ಲೈಫು ಸಿಕ್ಕಾಪಟ್ಟೆ ಕಷ್ಟ ಗೈಸ್, ಎಲ್ಲ ಥರನೂ ತೋರಿಸ್ಕೊಡುತ್ತೆ ಲೈಫು. ಮಗನ ನೀನು ಬೀಳು, ಬಿದ್ಮೇಲೆ ಹೇಳೋದನ್ನೇ ಹೇಳ್ಕೊಡ್ತದೆ ಲೈಫು. ನೀನು ಬಿದ್ದಿದೆಯಾ? ನೆಕ್ಸ್ಟ್ ಟೈಮ್ ಎಲ್ಲೇ ನಾನು ಟ್ರಿಪ್ ಹೋದ್ರೂ ಫ್ರೆಂಡ್ಸು ಫ್ಯಾ ಫ್ರೆಂಡ್ಸ್ ಜೊತೆಗೆ ಇಲ್ಲ ಒಬ್ಬನೇ ಅಂತೂ ಬರೋಕ್ಕೆ ಹೋಗಲ್ಲ, ಬಂದರೆ ಫ್ಯಾಮಿಲಿ ಜೊತೆಗೆ ಬರೋದು ಗೈಸ್. ಲೈಫು ಎಲ್ಲಾನು ತೋರಿಸ್ಕೊಡ್ತಾ ಇದೆ ಯಪ್ಪ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ನಾನು ಮತ್ತೆ ನನ್ನ ಮಿಸ್ಸಸ್ ಇವತ್ತು ಸ್ಕೂಬಾ ಡೈವಿಂಗ್ ಮಾಡಕ್ ಹೋಯ್ತೇವೆ. ಅಂದ್ರೆ ನೀರೊಳಗಡೆ ಎಲ್ಲ ಮೀನು ತೋರ್ಸೋದು, ಅದು ನಿಮಗೆ ತೋರಿಸ್ಲೇಬೇಕು ಅನ್ನೋ ರೀಸನ್ಗೋಸ್ಕರ ಒಂದು ಸಾವಿರದ ನೂರು ರೂಪಾಯಿ ಕೊಟ್ಬಿಟ್ಟು ಪ್ಯಾಕೇಜ್ ತಗೊಂಡು ಇವಾಗ ಅಲ್ಲಿಗೆ ಹೋಯ್ತವ್ನಿ.
Hello, how are you? I am under the water. Please help me. Here too much raining.
ಸಕ್ಕದಾಗಿರುತ್ತೆ, video miss ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ ಗೈಸ್. ಸ್ಕೂಬಾ ಡೈವಿಂಗ್ಗೆ ಸಕ್ಕದಾಗಿರ್ಲಿ ಅಂದ್ಬಿಟ್ಟು ಒಂದು ಹೊಸ ಬಟ್ಟೆ ತಗೊಂಡು, ಒಂದು ಒಂದ್ ಜೊತೆ ಹೊಸ ಬಟ್ಟೆ. ಹೋದ್ ಸತಿ ತು ನಿನ್ನೆ ಇದೇ ತರದ ಬಟ್ಟೆಗೆ ಮುನ್ನೂರೈವತ್ತು ಕೊಟ್ಟಿದ್ದು, ಇವತ್ತು ಮುನ್ನೂರು ರೂಪಾಯಿಗೂ ಕೊಟ್ಬಿಟ್ರು. ನೆಕ್ಸ್ಟ್ ಟೈಮ್ ಏನಾದ್ರು ಹೋದ್ರೆ ಇನ್ನೂರೈವತ್ತು ರೂಪಾಯಿಗೂ ಕೊಡ್ತಾರೆ, ಇನ್ನೂರು ರೂಪಾಯಿಗೂ ಕೊಡ್ತಾರೆ ಅನ್ಸ್ತದೆ. ನಾವು ಈ ಥರ ಬಸ್ ಇದೆಯಾ ಇವಾಗ ಇದ್ರಲ್ಲೇ ಎತ್ಕೊಂಡು ಹೋಗ್ಬೇಕಾಗಿರೋದು.
ए भाई, लाल जैकेट डालो, लाल जैकेट ऊपर से निकाल के लाल जैकेट डालो।
ಗೈಸ್, ನಾನು ನನ್ನ ಮಿಸ್ಸಸ್ ಹೋಯ್ತಿದ್ವಲ್ಲ, ಜೊತೆಗೆ ನಮ್ಮ ಉತ್ತರ ಕರ್ನಾಟಕದವ್ರು ಸಿಕ್ಕವ್ರೆ ಇಲ್ಲೇನೆ. ಹಾಯ್ ಬ್ರಾ, ಎಲ್ರ ಆರಾಮ? ಗೈಸ್, ಇವಾಗ ಬೋಟ್ ಅಲ್ಲಿ ಬಂದು ಸಮುದ್ರದ ಮಧ್ಯ ಭಾಗಕ್ಕೆ ಕರ್ಕೊ ಹೋಗೋರೆ. ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು, ಅಲ್ಲಿ ನಿಂತಿರೋರು ಪೂರ್ತಿ ಹೆಂಗೆ ಸ್ಕೂಬಾ ಡೈವಿಂಗ್ ಮಾಡೋದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಇವಾಗ ಫಸ್ಟ್ ಫಸ್ಟ್ ನಾನು ನನ್ನ ಮಿಸ್ಸಸ್ ಹೋಯ್ತಾ ಇರೋದು. ರೆಡಿ ನಮಿ? ಗೈಸ್, ಫಸ್ಟ್ ನಮ್ಮ ವಿಜಯ್ ಹೋಯ್ತವನಿ, ಇವಾಗ ನಂದು. ಗೈಸ್, ಯಾವ ಸ್ಕೂಬಾ ಡೈವಿಂಗ್ ಆಗಲ್ಲ.
Two thousand years later.
Scuba diving ಅಂತ ಇವಾಗ ನೋಡಿ, ಇವರು ಮುಳುಗ್ತವ್ರೆ. ಇವಾಗ ಎರಡ್ ನಿಮಿಷಕ್ಕೆ ಆಚೆ ಬರ್ತಾರೆ ನೋಡಿ. ಬೇಕಿದ್ರೆ ಹೋದ್ರಿ ಇವಾಗ ಮುಳುಗ್ತಾರೆ ನೋಡಿ. ಇವಾಗ ಹೋಗ್ ಮುಳುಗೋದಿಲ್ಲ ಅನ್ಸುತ್ತೆ ಒಳಿಕೆ. ಹಾ, ಬಂದ್ಬಿಟ್ರು ಬಂದ್ಬಿಟ್ರು ಬಂದ್ಬಿಡ್ತಾರೆ ಅಷ್ಟೇ. ಮುಳುಗ್ಸಿದ್ರು ಎದ್ದು ಬಿಡ್ತಾರೆ ಮೇಕೆ, ಆಗಲ್ಲ ಅಷ್ಟೇ ಬಿಡು. ಒಂದು ಮುಗೀತು, ಸಾಕ್ ಸಾಕು ಅಷ್ಟೇ, ಸಾಕ್ ಸಾಕ್ ಅಂದ್ಬಿಟ್ಟು ಬಂದ್ಬಿಡ್ತಾರೆ ಇವಾಗ ಅಷ್ಟೇ. ಸ್ಕೂಬಾ ಡೈವಿಂಗ್ ಗೋವಾದಲ್ಲಿ. ಗೈಸ್, ನಮ್ಮ ಉತ್ತರ ಕರ್ನಾಟಕದವ್ರ ಜೊತೆ ಇವಾಗ ಸ್ವಿಮ್ ಮಾಡಕ್ ಹೋಯ್ತವನಿ ಅಂಡರ್ ಸಿ ಅಲ್ಲಿ. ಬ್ರೋ, ನಂಗೆ ಈಜ್ ಬರಲ್ಲ, ನೀನೇ ಹೇಳ್ಕೊಡ್ಬೇಕು, ನೀನೇ ಉಳ್ಸ್ಬೇಕು ನನ್ನ, ಆಯ್ತಾ? ಹೇಗ್ರಿ ಬ್ರಾ? ಓಯ್ ಮೇ ಅಗ್ರಮಿ ನೀನು ಲೇ, ನೀನೇನ ನೀನು ಏನಾಗ ಮುಳುಗಲ್ಲ ಕಣ, ಮುಳುಗಲ್ಲ ನಿಜವಾಗ್ಲೂ, ಹೋಗಿ ಸೀರಿಯಸ್ ಆಗಿ ಮುಳುಗಲ್ಲ, ಮುಳುಗಲ್ಲ ನೋಡ್ಕೊ. ಇಲ್ಲಿ ನೋಡಲಿ, ಮುಳುಗಲ್ಲ.
ಗೈಸ್ ಇವಾಗ ನೋಡಿ, ನನ್ನ ಮಿಸ್ಸಸ್ ಹೋಯ್ತವಳೆ. ಓಡ್ಸಕ್ ಅವನು ಕೊಡೋದೇ ಇಲ್ಲ, ಇವ್ರ ಇವ್ರೇ ಓಡಿಸ್ಬಿಡ್ತಾರೆ ಎಲ್ಲಾನು. ಇಲ್ಲಿ ನೋಡಿ, ಇಷ್ಟ ಐತಲ್ವಾ? ಹಾ ಇಷ್ಟೇ. ಓಹೋ ಅಲೋ, ಪಾಪುಗಳು ಕೂತ್ಕೋತಾವಲ್ಲ ಹಂಗ್ ಕೂತಿದ್ಯಾಕಲ್ಲ, ಪಾಪುಗಳು ಕೂತಾವಲ್ಲ ಹಂಗೆ.
ಇಷ್ಟೇ.
ಸೂಪರ್ ಇದೆ.
ಗೈಸ್ ಎಲ್ಲಾ ರೈಡ್ಗಳು ಮುಗೀತು. ಯಾವ ರೈಡ್ ಸ್ಯಾಟಿಸ್ಫೈ ಮಾಡೋ ಅಂತ ರೈಡ್ಗಳಾಗಿರ್ಲಿಲ್ಲ. ಇವಾಗ ಇಲ್ಲಿಂದ ನಾನು ನನ್ನ ಮಿಸ್ಸಸ್ ರೂಮ್ ಹೋಗ್ತೀವಿ ಅಷ್ಟೇ. ವಿಮಲ್ ಆಗಿಯವ್ರು ಯಾರ? ವಿಮಲ್ ಆಗಿಯವ್ರು ಯಾರು? ನೀವು ನೀವಾ? ನೀವಿಲ್ಲ, ನೀ ಇಲ್ಲ, ಇವ್ರಿಲ್ಲ ಅನ್ಸ್ತದೆ.
ಏಯ್ ನಿಮ್ಮಲ್ಲ ತಿಮ್ಮಲ್ಲ.
ಬೋಲೋ ಜುಬಾ ಕೇಸರಿ. ಇವ್ರು ಕೂಡ ಬಾಳೆಹಣ್ಣು ಒಂದ್ ಸಮೋಸಕ್ಕೆ ಸಾವಿರ ಮುನ್ನೂರು ಕೊಟ್ವಲ್ಲ ನಾವು. ಹೊಟ್ಟೆ ಎಲ್ಲ ಉರಿಯಲ್ವೊಬ್ರು ಅಲ್ಲ, ಬೆಳಿಗ್ಗೆ ಯಾವನಾರುವೆ ಅವ್ರು
ಇವ್ರು ಯಾರು ಸಾವಿರ ಕೊಟ್ಟು ನನಗೆ ಫುಲ್ ಅದ
ಏನಂತ ಈಗ ಗೈಸ್ ಇಲ್ಲಿ ನೋಡಿ, ಗೋವಾದಲ್ಲಿ ನೀವು ಪ್ರತಿ ಒಂದರಲ್ಲೂ ಸ್ಕ್ಯಾಮ್ ನ ನೋಡ್ಬೋದು. ಇಲ್ಲಿ ನೋಡಿ, ಈ ಟ್ಯಾಟೂ ಹಾಕ್ಸೋರಲ್ಲ ನಮ್ ಕಡೆ ಆಗಿದ್ರೆ ನಾವು ಸಾವಿರದ ಎಂಟುನೂರು ಎರಡ್ ಸಾವಿರಕ್ಕೆಲ್ಲ ಪಕ್ಕ ಹಾಕೊಡೋರು ಅಷ್ಟೇನೆ, ಎರಡೇ ಸಾವಿರ ಹಾಕಿದ್ದು. ಇಲ್ಲಿ ಆರ್ ಸಾವಿರ ನನ್ ಮಕ್ಳು ಟ್ಯಾಟೂ ತಗೊಂಡಿರೋದು. ಟ್ಯಾಟೂದಲ್ಲಿ ಸ್ಕ್ಯಾಮ. ಇನ್ ಈ ಕಡೆ ಬತ್ತಿಯಾ, ಒಂದ್ ಬಾಳೆಹಣ್ಣು ಏನೇನ್ ಮತ್ತೆ ಏನೇನ್ ಕೊಟ್ಟಿದ್ದು, ಒಂದ್ ಬಾಳೆಹಣ್ಣು, ಒಂದ್ ಸಮೋಸ, ಆ ಅಷ್ಟೇ, ಒಂದಿಷ್ಟು ಒಂದು ಇಡಿಯಷ್ಟು ಅನ್ನ ಕೊಟ್ಟಿದ್ರು. ಅಲ್ಲಿ ಹಾಕಿದ್ದು ವಿಡಿಯೋದಲ್ಲಿ ಹೆಂಗ್ ಹಾಕಿದ್ದಂದ್ರೆ ಅನ್ಲಿಮಿಟೆಡ್ ವೆಜ್ಜು ನಾನ್ ವೆಜ್ಜು,
ಅದ್ರಾಗ ಅದ್ರಾಗ ಬಂದಿದ್ದ ಈ ಕಡೆ ಬಾಲಿ.
ಒಂದ್ ಟೊಮಾಟೋದು ಸಾಸು.
ಹ್ಮ್ ಟೊಮೊಟೊ ಸಾಸ್ ಕೊಟ್ಬಿಟ್ಟು ಮುಗ್ಸೇ ಬಿಟ್ರು. ಇನ್ ರೈಡ್ಸ್ ಕೇಳ್ತೀರಾ, ಆ ಒಂದ್ ಹತ್ ಸೆಕೆಂಡ್ ಹತ್ ಸೆಕೆಂಡ್ ಆಡ್ಸಲ್ಲ ಅಲ್ವಾ ಅವ್ರ?
ಬಂಪರ್ ರೈಡ್ ಹತ್ತು ಸೆಕೆಂಡ್ ಹತ್ತು ಹತ್ತು ಸೆಕೆಂಡ್ ಅಷ್ಟೇ.
ಹಾ ಹತ್ ಸೆಕೆಂಡ್ ಆಡ್ಸಲ್ಲ, ಮುಳ್ಸ್ಬಿಟ್ಟು ಮುಳ್ಸ್ಬಿಟ್ಟು ಅವರೇ ಬೇಕು ಬೇಕು ಅಂತ ಮುಳ್ಸ್ಬಿಡ್ತಾರೆ. ಸ್ಕೂಬಾ ಡೈವಿಂಗ್ ಮಾಡ್ಸೋದು ಇಲ್ಲ. ಎಂತಂತ ಸ್ಕ್ಯಾಮ್ಗಳು ನಡೀತಾವ ಅಂದ್ರೆ ಸೀರಿಯಸ್ ಆಗಿ ಗೋವಾ ಅಂದ್ರೆ ಅರ್ಥ ಮಾಡ್ಕೊಂಬಿಡಿ.
ಎಣ್ಣೆ ನೋಡಕ್ ಮಾತ್ರ ಬರ್ರಿ.
ಹಾ ಅಷ್ಟು ಮಾತ್ರ ಬರ್ರಿ.
ಅಯ್ಯಪ್ಪ ಗೈಸ್, ಗೋವಾದಲ್ಲಿ ನಡೆಯೋ ಸ್ಕ್ಯಾಮು ಎಲ್ಲೂ ನಡೆಯಲ್ಲ. ನಾನು ಎಷ್ಟೆಷ್ಟೋ ಅಷ್ಟೆಲ್ಲ ತಿಳ್ಕೊಂಡಿದ್ದು, ಹಂಗಾಯ್ತದೆ ಹಿಂಗಾಯ್ತದೆ, ಇಲ್ಲೋದ್ರೆ ಈ ತರ ಆಯ್ತದೆ, ಅಲ್ಲೋದ್ರೆ ಆ ಥರ ಆಯ್ತದೆ ಅಂತ ಎಲ್ಲಾ ತರ ತಿಳ್ಕೊಂಡಿದ್ದು ಸ್ಕ್ಯಾಮ್ ಆಯ್ತಿವಿ. ನೀವು ಅಷ್ಟೇನೆ, ಹೋದಾಗ ನಿಮ್ಗೆ ಅದು ಇದು ನಂಗೆ ಅದು ಗೊತ್ತು ಇದು ಗೊತ್ತು ಅನ್ನೋ ಇದ್ರಲ್ಲಿ ಹೋಯ್ತೀರಾ. ಬಟ್ ನೀವು ಎಷ್ಟೇ ಬುದ್ಧಿವಂತರಾಗಿದ್ರು ಅಟ್ಲೀಸ್ಟ್ ಎಲ್ಲಾದ್ರೂ ಒಂದ್ ಕಡೆ ಸ್ಕ್ಯಾಮ್ ಆಗೇ ಆಯ್ತೀರಾ. ನಾನು ಅದೇ ಇವತ್ತು ನೋಡ್ರಿ, ಆ ಬ್ರೇಕ್ಫಾಸ್ಟ್ ಕೊಡ್ತೀನಿ ಅಂದ್ಬಿಟ್ಟು ಒಂದು ಸಮೋಸ ಕೊಟ್ಟವ್ರೆ ನಂಗೆ. ಇನ್ನೂ ಐನೂರು ಈಸ್ಕೊಬಿಟ್ಟಿದ್ರು ಬೇಜಾರಾಯ್ತಿರ್ಲಿಲ್ಲ. ಊಟ ತಿಂಡಿ ಕೊಡದೆ ಹಸಿಸ್ಕೊಂಡು ಸಾಯಿಸಿದ್ರು ಅನ್ಕೊಳ್ರಿ. ಗೇಮು ಕರೆಕ್ಟಾಗಿ ಆಡಿಸ್ನಿಲ್ಲ. ಈ ಥರ ಎಲ್ಲ ವಾಟರ್ ಆಕ್ಟಿವಿಟೀಸ್ ಆಡಬೇಕು ಅಂದರೆ ಬೆಸ್ಟ್ ಮುರುಡೇಶ್ವರ ಹೊಟ್ಟೋಗ್ಬಿಡ್ರಿ ಅಂತ ಯಾರೋ ಹೇಳ್ತಿದ್ರು, ಮುರುಡೇಶ್ವರದಲ್ಲಿ ಚೆನ್ನಾಗಿ ಆಡಿಸ್ತಾರೆ ಅಂತ. ಅಲ್ಲೋದ್ರೆ ಅದೇ ಇಲ್ಲಿ ಹಿಂಗೆ ಸಾಯೋದ್ ಬದಲು ಅದೇ ಬೆಸ್ಟು ಅನ್ಸುತ್ತೆ.
ಅದಕ್ಲಂಗ್ ಕುಣಿಯಕ್ ಹೋಗಿದ್ದೆ ನೀನು? ಆಯ್ತು ಸರತು.
ಏನ್ ಕುಣಿಯಕ್ ಹೋಗಿದ್ನಮ್ಮ?
ಸುಸ್ತಾಗ ಮಟ್ಟ ಕುಂದರ ಸರತು.
ಏ ನೀರಲ್ಲಿ ಆಟ ಆಡ್ಬಿಟ್ನಲ್ಲ ಅದಕ್ಕೆ ಕಣ್ ತಗೋ.
ಏನು ತಿಂದಿಲ್ವೇ?
ಮಧ್ಯಾಹ್ನ ಬೆಳಗ್ಗೆ ನಾಷ್ಟ ಕೊಡ್ತೀನಿ ಅಂದ್ಬಿಟ್ಟು ಬರೀ ಒಂದು ಸಮೋಸ ಕೊಟ್ಟಿದ್ರು ಮುಂಡೆವು.
ಆಮೇಲೆ
ಆಮೇಲೆ ಮಧ್ಯಾಹ್ನಕ್ಕೋಸಿ ಅನ್ನ ಸಾರು ಕೊಟ್ಟಿದ್ರು ಅಷ್ಟೆ.
ಈಗ ಏನು ತಿಂದಿಲ್ಲ ನೀನು?
ಇವಾಗ ತಿನ್ನಕ್ ಹೋಗ್ಬೇಕು ಆಚೆಗೆ.
ಸರಿ, ಮತ್ತೆ ಅದಕ್ ಮನ್ಗಿದೆ ಹೋಲೆ ತಿನ್ನಕ.
ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಯೂಟ್ಯೂಬ್ಗೆ, ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ಬಿಟ್ಟು ಹೋಗ್ಬೇಕು.
ಅಯ್ಯ, ನಿನ್ ಬಾಯಿಗಿಟ್ಟಾಕ ನಿನ್ ಆಳ್ ಮನೆ ಇಡಿಯ ಮನೆ ಹಾಳಾಗ ಹೋಗ್ ಹೋಗಿ ಎದ್ದು ಮೇಕ.
ಓಹೋ, ಈ ತುಟಿ ಹಾಕಿ ನೋಡ್ತಿದ್ದು ಬಗೆ ಬಗೆ ತುಟಿ. ನೀವು ಹುಷಾರಾಗಿದ್ಯಾ?
ಅಯ್ಯ ಮುದವಿ, ನಾವು ಚಂದಾಗಿ ಹೋಗು, ನಿನ್ ನಮ್ಗೆ ಏನಾಗಿದ್ದು? ಎದ್ದು ಹೋಗ್ ತಿನ್ನೋಗು.
ಚಂದಾಗಿದಾರಿಯಾ? ಚಂದಾಗಿ.
ತಿನ್ನೋಗು ಎದ್ದು. ನಮ್ನ ಯಾಕೆ ಹಿಂಗ್ ಹೊಟ್ಟೆ ಉರ್ಸೈ?
ಅಪ್ಪ ಅಪ್ಪ ಎಲ್ಲಿಯ?
ಗೊತ್ತಿಲ್ಲ.
ಎಲ್ಲೋಯ್ತು?
ಎಲ್ಲ ಅಂಗಿ ಅಂಗಡಿ ತಕ ಹೋಗಿರ್ಬೇಕು.
ಮಿಸ್ ಮಾಡ್ಕಂತಿದ್ಯಾ ನನ್ನ?
ಏ, ಇಲ್ಲ, ಮಿಸ್ ಮಾಡ್ಕೊತಾ ಇಲ್ಲ.
ಹತ್ಕಿತ್ತೀಯ ಆಮೇಲೆ?
ಏ ಮುದವಿ, ಹೋಗು ಎದ್ದು.
ಏ, ಮದುವೆ ಹೋಗಿತ್ತು. ಈ ಹಾಲು ಅಳ್ಬಿಡಿರು ಆಯ್ತು. ತಗೊಬತ್ನಿ.
ಯಾರಂದರು ನಲ್ವತ್ತೈದು ರೂಪಾಯಿ ಸೀರೆ ಸಿಗ್ತವೆ ಅಂತ.
ಅಲ್ಲಿ ರೀಲ್ಸ್ ಅಲ್ಲೆಲ್ಲ ನೋಡಿದ್ಯಾ? ಅದೇಕ ಮಾಡ್ತಿದ್ಯೆ?
ಏ ಸರತು, ಫಸ್ಟ್ ಊರು ಪಾಪ ನೀನು.
ಸರಿ ಆಯ್ತು ಬಿಡು, ಬತ್ನಿ. ಮನಿಗೂ ಆಯ್ತು, ಟಾಟಾ ಬಾಯ್ ಬಾಯ್.
ಇಲ್ಲಿ ನೋಡಿ ಹೆಂಗಾಡ್ತದ ಇದು, ಹೆಂಗಾಡ್ತದ ನೋಡಿ ಇದೊಂದು.
ಏನಾಡ್ತಿದ್ದು ದಡಿ? ಓಹೋ, ಏನಪ್ಪ ಕೈದಡಿಯಾ ಸಮಾಚಾರ?
ಬಂದ್ರ ಅಲ್ಲಿಗೆ ಹತ್ರ ತುಳಿತೀನಿ.
ಹ್ಞೂ, ತುಳಿತೀಯ ತಗಪ್ಪ.
ನೆನ್ನೆ ನೈಟು ಗೈಸ್ ನಿಜವಾಗ್ಲೂ ನಿದ್ದೆನೇ ಬರಲಿಲ್ಲ ಅನ್ಕೊಳ್ಳಿ. ನಾನು ನಮ್ಮ ತಾರಸಿ ಮೇಲೆ ಮಲ್ಕತ್ತಿದಾಗ ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತು ಹಂಗೆಲ್ಲ ಒಂದೊಂದು ಟೈಮಲ್ಲಿ ಊಟ ಮಾಡ್ಕೊಂಡು ತಾರಸಿ ಮ್ಯಾಗ ಬಂದು ಮಲ್ಕೊಬಿಟ್ಟಾಗ ನಮ್ಮಮ್ಮ ಒಂಬತ್ತು ಗಂಟೆಗೆ ಒಂದ್ಸತಿ, ಹತ್ತು ಗಂಟೆಗೆ ಒಂದ್ಸತಿ, ಹತ್ತುವರೆಗೆ ಒಂದ್ಸತಿ ಬಂದು ಬಂದು ನೋಡ್ಕೊ ಹೋಗೋದು, ನನ್ನ ಮಗ ಮಲ್ಕಣ್ಣ ಮಲ್ಕಣ್ಣ ಅಂತ. ಇವಾಗ ಯಾರು ಇಲ್ಲ. ಇಲ್ಲಿ ನೋಡಿ ರೂಮೆಲ್ಲ ಯಾವ ರೇಂಜ್ ಕುಲ್ಗೆಟ್ಟು ಹೋಗಿ ನಿಂತದೆ. ನಾವಿದ್ದಾಗ ಸೀರಿಯಸ್ ಆಗಿ ನೆಕ್ಸ್ಟ್ ಟೈಮ್ ಎಲ್ಲೇ ನಾನು ಟ್ರಿಪ್ ಹೋದ್ರೂ ಫ್ರೆಂಡ್ಸು ಫ್ಯಾ ಫ್ರೆಂಡ್ಸ್ ಜೊತೆಗೆ ಇಲ್ಲ ಒಬ್ಬನೇ ಅಂತೂ ಬರೋಕ್ಕೆ ಹೋಗಲ್ಲ, ಬಂದರೆ ಫ್ಯಾಮಿಲಿ ಜೊತೆಗೆ ಬರೋದು ಗೈಸ್.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಗೈಸ್ ಇವಾಗ ನಾವು ಬೆಳಗ್ಗೆ ಪರಿಚಯ ಆಗಿದ್ರಲ್ಲ ನಮ್ಮ ಬಳ್ಳಾರಿಯವರು, ನಾನು ನಮ್ಮ ಮಿಸಸ್ಸು ನಮ್ಮ ಅತ್ತೆ ಮಗ ಎಲ್ಲರೂ ಸೇರ್ಕೊಂಡು ಇವಾಗ ಕೆಸಿನೋಗೆ ಹೋಯ್ತವೆ ಗೈಸ್. ಗೈಸ್ ಕೆಸಿನೋಗೆ ಬಂದು ಇದೇ ಮೆಜೆಸ್ಟಿಕ್ ಪರೇಡ್, ಮೆಜೆಸ್ಟಿಕ್ ಕೆಸಿನೋ ಅಂತ ಇವಾಗ ಎಂಟ್ರಿ ಆಗ್ಬೇಕು ಗೈಸ್. ನಾನು ನನ್ನ ಮಿಸ್ಸಸ್ಸು ಮತ್ತು ನಮ್ಮ ಉತ್ತರ ಕರ್ನಾಟಕ ಬಾಯ್ಸ್ ಎಲ್ಲರೂ ಇವಾಗ ಒಂದು ಮೆಜೆಸ್ಟಿಕ್ ಪರೇಡ್ ಅಂತ ಐತಲ್ಲ, ಇದೇ ಗೈಸ್ ನಾವು ಹೋಯ್ತಾ ಇರೋದು ಮೆಜೆಸ್ಟಿಕ್ ಪರೇಡ್. ಇದು ಹೆವಿ ದೊಡ್ಡದು, ಇಲ್ಲಿರೋ ಅಷ್ಟು ಕೆಸಿನೋಗಳಲ್ಲಿ ಇದೇ ದೊಡ್ಡ ಕೆಸಿನೋ. ಸುಮ್ಮನೆ ಹೋಗ್ಬಿಟ್ಟು ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಕೊಬರಕ್ ಅಷ್ಟೇನೆ. ನೀವು ಆಡಬೇಡಿ ಬಂದ್ರೆ, ಸುಮ್ಮನೆ ನೋಡ್ಕೋಗಿ, ಸುಮ್ಮನೆ ದುಡ್ಡು ಹೋಗ್ಬಿಡ್ತೀರ ಅದಕ್ಕೋಸ್ಕರ. ಗೈಸ್ ಕೆಸಿನೋದಲ್ಲಿ ಹೆಂಗ್ ಡ್ಯಾನ್ಸ್ ಮಾಡ್ತಾರ ನೋಡ್ರಿ. ಕೆಸಿನೋದಲ್ಲಿ ನೋಡಿ ಗೈಸ್ ಹೆಂಗ್ ಡ್ಯಾನ್ಸ್ ಮಾಡ್ತಾರ ಅಂತ. ಗೈಸ್ ನೀವೇನಾದ್ರೂ ಯೋಚನೆ ಮಾಡಿದೀರಾ? ನಾನು ಇವಾಗ ತಾನೇ ಅದನ್ನೇ ಯೋಚನೆ ಮಾಡ್ತಿದ್ದೆ. ಅಲ್ಲಿ ನೋಡಿ, ಅಲ್ಲಿ ಮೆಜೆಸ್ಟಿಕ್ ಪೆರೇಡ್ ಅಂದ್ರೆ ಕೆಸಿನೋ ಐತೆ ಅಲ್ಲಿ, ಮೆಜೆಸ್ಟಿಕ್ ಕೆಸಿನೋ. ಅಲ್ಲಿಂದ ಯಾವುದೇ ಕೆಸಿನೋ ಆದ್ರೂ ಇಲ್ಲಿ ನೀರ್ ಮಧ್ಯಗಳೇ ಕಟ್ಟವ್ರೆ. ನೀವು ರೋಡ್ ಸೈಡ್ ಅಲ್ಲಿ ಯಾವುದೇ ಕೆಸಿನೋ ನೋಡಕ್ಕಾಗಲ್ಲ. ರೀಸನ್ ಏನಿರ್ಬೋದು ಅಂದ್ರೆ ನನ್ನ ಪ್ರಕಾರ ಇವಾಗ ಕೆಸಿನೋದಲ್ಲಿ ಯಾರಾದ್ರೂ ದುಡ್ಡು ಹೊಡೆದಿರ್ತಾರೆ, ಇಲ್ಲ ದುಡ್ಡು ಹೊಡಿತಾ ಇರ್ತಾರೆ, ಇಲ್ಲ ಸುಮಾರು ಜನ ದುಡ್ಡು ಸೋತ್ಬಿಟ್ಟಿರ್ತಾರೆ. ಅಂತ ಟೈಮಲ್ಲಿ ಅಲ್ಲಿ ಚಿಪ್ಸ್ ಅಂತ ಕೊಡ್ತಾರೆ ಒಂದು, ಆ ಚಿಪ್ಸ್ ನ ಎತ್ಕೊಂಡು ಓಡ್ ಬಂದ್ಬಿಟ್ರೆ ಹಿಂಗ್ ರೋಡ್ ಸೈಡ್ ಇದ್ರೆ ಹಂಗೆ ಎತ್ಕೊಂಡು ಹೊಂಟೋಯ್ತಾರೆ. ಅದ್ರ ಬದಲು ಆ ತರ ನೀರ್ ಮಧ್ಯದಲ್ಲಿ ಕಟ್ಟಿದ್ರೆ ನೀರಿಂದ ಓಡ್ ಬರಕ್ಕಾಗಲ್ವ? ಆ ರೀಸನ್ಗೋಸ್ಕರ ನೀರ್ ಮಧ್ಯ ಕಟ್ಟಿರ್ತಾರೆ ಅನ್ನೋದು ನನ್ನ ಅನಿಸಿಕೆ.
ನೋಡ್ತಾನ bro.
ಏನ್ ಏನಂತ bro?
I am boxer in Karnataka.
ಅಲ್ಲಿ ಯಾರೋ ಒಬ್ಬ ಏನ್ ಪೂರ್ತಿ ಸ್ಟೋರಿ ಹೇಳ್ ಬ್ರೋ ನೀನು.
ಅವನು ಇಲ್ಲಿ ಸ್ಮೋಕ್ ಮಾಡಂಗಿಲ್ಲ, ಬೌನ್ಸರ್ಸ್ ಬರ್ತಾರೆ, ಆಮೇಲೆ ಡೀಸೆಲ್ ಗಾಡಿ ಇದು ಅಂತ ಹೇಳ್ದ ಬೋಟಲ್ಲಿ.
ಹಾ ಹಾ
ಅದಕ್ಕೆ ನಾನಂದೆ, ಬೌನ್ಸರ್ಸ್ ಬಂದ್ರೆ I am in boxer in Karnataka, famous famous bouncer in Karnataka.
ಅವ್ರಂದ್ರ ಅವಾಗ ನೀನ್ ಎಸ್ ಪಿ ಆಗಿರೋ ಪಿ ಎಂ ಆಗಿರೋ, ಬೋಟಲ್ ಬಂದಾಗ ನೀನ್ ಬಾಕ್ಸರ್ ಅಲ್ಲ ಬೌನ್ಸರ್, ನೀನ್ ಎತ್ತಿ ಹೊಸಿತಾರ ನೋಡಿ ನೀರ್ನ.
ಹ್ಮ್ ಮಚ್ಚ ಹಂಗೆ ಹೇಳ್ದ ಅವನು. ರೆಸ್ಪೆಕ್ಟ್ ಇಲ್ಲ, ರೆಸ್ಪೆಕ್ಟು.
ರೆಸ್ಪೆಕ್ಟು ಗಾಳಿಪಟ. ಅಯ್ಯೋ ಅಯ್ಯೋ,
ಏ ಬ್ರೋ,
ಗಾಳಿಪಟ
ಇಷ್ಟೇ ಯಾಕಿದೆಯೋ
ಈ ಭೂಮಿ ಕಷ್ಟ ಆಗಿದೆಯೋ.
ಹೇಳಿ ಬ್ರೋ.
ಗೈಸ್, ಕೊನೆಗೂ ಓಡ್ ಬಂದು ಟ್ರೈನ್ ಹತ್ಬಿಟ್ಟು ಇವಾಗ ನಾನು ಸೂರತ್ಗೆ ಹೋಯ್ತವನೆ.
ಜನರಲ್ ಇಲ್ಲ ಅನ್ಸುತ್ತೆ ಕಣೋ.
ಸೂರತ್ ಸೂರತ್ಗೆ ಹೋಯ್ತವನಿ ಗೈಸ್, ಗುಜರಾತ್ ಸೂರತ್. ಗೈಸ್, ನಾನು ಸೂರತ್ಗೆ ಹೋಯ್ತವನಿ, ಗುಜರಾತ್ ಸೂರತ್ಗೆ. ಇವಾಗ ಟೈಮ್ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷ. ಸೂರತ್ಗೆ ತಲುಪೋದು ನಾಳೆ ಆ ಸಂಜೆ ಮೂರು ಗಂಟೆ ಇಪ್ಪತ್ತಾರು ನಿಮಿಷ ಐತೆ.
ಆಯ್ತದೆ, ಏನ್ ಮಾಡಕ್ ಆಯ್ತದೆ? You will wait, no reason.
ಎಂತ ಇಂಗ್ಲಿಷ್ ನೋಡಮಿ,
Bro, you my ಏನಂತಾರ ಅದಕ್ಕೆ,
ನಿನಗೆ ಗೊತ್ತಿಲ್ಲ.
you you disappointed me.
Hmm guys, ನೆನ್ನೆ ಒಂದೂವರೆಗೆ ಇತ್ತು, ಒಂದು ಹದಿನೈದಕ್ಕೇನೋ ಟ್ರೈನ್ ಹತ್ತದ್ನಲ್ಲ. ಟ್ರೈನ್ ಹತ್ತಿದಾಗ ಟ್ರೈನಲ್ಲಿ ನಾನು ಮಲ್ಕೊ ಬಂದೆ, ಜೊತೆಗೆ ನನ್ನ ಮಿಸ್ಸಸ್ಸು, ನಮ್ಮ ಸಂಜೋಣ ಎಲ್ರು ಟ್ರೈನಲ್ಲಿ. ಟ್ರೈನಲ್ಲಿ ಬರೀ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಎಲ್ಲೋ ಒಂದ್ ಸಣ್ಣ ಜಾಗ ಸಿಕ್ತಾಗ ಅಂತ ಸಣ್ಣ ಜಾಗದಲ್ಲಿ ಮಲ್ಕೊಂಬಂದು ಲೈಫು ಎಲ್ಲಾನು ತೋರ್ಸ್ಕೊಡ್ತಾ ಇದೆ ಯಪ್ಪ. ನಿನ್ನೆ ತರ ಅಷ್ಟೊಂದು ಇಕ್ಕಟ್ಟಲ್ಲಿ ನಮ್ಮ ಅಪ್ಪ ಅಮ್ಮ ಆಗಿದ್ರು ನಂಗೆ ಕರ್ಕೊಬತ್ತಿರ್ಲಿಲ್ವೇನೋ. ನಾನೇನೋ ಕೆಲ್ಸಕ್ಕೆ ಗುಜರಾತ್ ಸೂರತ್ಗೆ ಹೋಯ್ತವನಿ, ಇಲ್ಲಿ ನೋಡಿದ್ರೆ ಇಂಥ ಇಕ್ಕಟ್ಟಲ್ಲಿ ಯಪ್ಪ. ಲೈಫು ಸಿಕ್ಕಾಪಟ್ಟೆ ಕಷ್ಟ ಗೈಸ್. ಎಲ್ಲ ಥರನೂ ತೋರ್ಸ್ಕೊಡುತ್ತೆ ಲೈಫು. ಮಗನ ನೀನ್ ಬೀಳು, ಬಿದ್ಮೇಲೆ ಹೇಳೋದ್ನೇ ಹೇಳ್ಕೊಡ್ತದೆ ಲೈಫು. ನೀನ್ ಬಿದ್ದಿದ್ಯಾ ತಾನೆ, ಬಿದ್ಮೇಲೆ ಏನಾದ್ರೂ ಮಾಡು ಅಂತನೂ ಲೈಫ್ ಹೇಳ್ಕೊಡ್ತದೆ. ಇಂಥ ಸಿಚುವೇಶನ್ಗಳು ಹೇಳ್ಕೊಡ್ತೇವೆ. ನನ್ನ ಹತ್ರ ಕಾರ್ ಇದ್ದಿದ್ರೆ ಇವಾಗ ನಾನೇ ತಗೋ ಹೋಗಿರೋನು. ನಮ್ ಬಾಸ್ ಇಂಗ್ಲೀಷ್ ಕೇಳ್ಬಿಟ್ರೆ ಲವ್ ಏ ಇವನ್ ಕರೆಕ್ಟ್ ಆಗಿ ಮಾತಾಡೋದು ಒಂದೇ ಒಂದ್ ಇಂಗ್ಲೀಷ್ ಮಚ. Legend of the Gujaratpura, legend of the Gujaratpura ಮಾತಾಡ್ತಿದ್ರೆ ಟ್ರೈನಲ್ಲಿ ಒಂದ್ ಇಪ್ಪತ್ ಜನ ಮೂವತ್ ಜನ ಸಿಕ್ಕಿರ್ಬೇಕು, ಎಲ್ರಿಗೂ ಅದೇ ಹೇಳ್ಕೊ ಬಂದವನೆ. I am legend of the Gujaratpura, I am boxer, I kick.
ಅವ ಹೆಂಗಂದ ಗೊತ್ತಾ ಬಾಕ್ಸರ್ ಅಂದಿದ್ಕ, ನೀ ಎಸ್ ಪಿ ಆಗಿರೋ ಕಲಿಸ್ತೇನೆ ಬೋಸರ ಅಂತ ಅಂದೆ ಅವನ್ಗ.
I am boxer in Karnataka, famous boxer, legend of the Gujaratpura.
ಛೇ ಪಾಪ.
ಹಂಗ ಅನ್ಕ ಹಂಗ ಅನ್ಕೊಂಡೇನೆ.
ಅನ್ಕ ಅನ್ಕಂಡು ಎಷ್ಟೇ ಹಾಳು ಮಾಡ್ದಲ್ಲಿ ಗೋವಾದಲ್ಲಿ.
ಗೈಸ್, ಸೂರತ್ ಬಂದಿಳಿದು ಟ್ರೈನ್ ಇಳಿಯಕ್ಕೂ ಬಿಡ್ತಾ ಇಲ್ಲ, ಅಷ್ಟೊಂದ್ ಜನ ನೋಡ್ರಿ. ಯಪ್ಪ, ದೇಶ ಹೆಂಗಾಗೈತೆ ನೋಡಿ ಗೈಸ್. ಇಳಿಯ ಮುದಾವಿ ಯಾರ ಕಿಡ್ ಕಿಡ್ನಾಪ್ ಮಾಡ್ಬಿಟ್ರ ನೀನ. ಗೈಸ್, ಕೊನೆಗೂ ಬಂದೆ ಯಪ್ಪ, ಎಷ್ಟು ರಶ್ ನೋಡಿ. ಇದು ಪೂರ್ತಿ ಸೂರತ್ ಗುಜರಾತ್ ಬಂದೆ ಗೈಸ್. Welcome to Surat. Surat ಬಂದ್ ಇಳಿತಿದಂಗೆ ಅತ್ತಿಂದ ಅರ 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 ಇರೋ ಬಿರೋ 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 ಅಂತ ಆಟೋದವ್ರು ಅತ್ತಿಂದ ಸಿ ಇತ್ತಿಂದ ಸಿ ಕೂಗ್ ತಲೆಗೆ ಚಿಟ್ಟಿಡಿಸ್ತವ್ರೆ. ಎವ್ವಿ ಬಿಸಿಲದೆ ಗೈಸ್ ಸೂರತ್ ಗುಜರಾತಲ್ಲಿ. ನಾವು ಚಿಕ್ಕ ವಯಸ್ಸಲ್ಲಿ ಗುಜರಾತ್ ಅಂದ್ರೆ ನೆನ್ಪತ್ತಿದ್ದೆ ನಮ್ಗೆ ಇದು ಸಹಾರಾ ಡೆಸರ್ಟ್, ಸಹಾರಾ ಮರುಭೂಮಿ ಅಂತ ಬತ್ತಿತ್ತಲ್ಲ, ಅದೇ ನೆನ್ಪತ್ತಿದ್ದು. ಇದೇ ಗೈಸ್ ಸೂರತ್ ಗುಜರಾತ್. ಹಿಂದಿಲಿ ಕಬ್ನಾಲ್ಗೆ ಗನ್ನೆ ಕಾ ಜ್ಯೂಸ್ ಅಂತಾರೆ. ಇಲ್ಲಿ ಕಬ್ನಾಲು ಇಲ್ಲಿ ನೋಡಿ ದೊಡ್ಡ ಲೋಟ ಕೊಟ್ಟವ್ರೆ. ನಮ್ಮ ಮೈಸೂರು ಕಡೆ ಎಲ್ಲ ಇದು ಮೂವತ್ತು ರೂಪಾಯಿ, ಇಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟವ್ರೆ ಗೈಸ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.